ಕಾರಂಜಿ ಬಿ ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆ. ಔರಾದ ತಾಲೂಕಿನ ಕಾರಂಜಿ ಬಿ ಗ್ರಾಮದಲ್ಲಿ ಇಂದು ಸೋಮವಾರ ಗ್ರಾಮಸ್ಥರ ವತಿಯಿಂದ ರಸ್ತೆಯನ್ನು ತಡೆದು ಪ್ರತಿಭಟನೆಯನ್ನು ಮಾಡಲಾಯಿತು. ಕಾರಂಜಿ ಗ್ರಾಮಕ್ಕೆ ಸುಮಾರು 10ರಿಂದ 15 ವರ್ಷಗಳಿಂದ ರಸ್ತೆಯನ್ನು ರಿಪೇರಿ ಮಾಡದೆ ಜನರ ಜೀವದ ಜೊತೆ ಸರ್ಕಾರವು ಹಾಗೂ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸುತ್ತಿದೆ. ಕೂಡಲೇ ಚಿಂತಾಕಿ ಗ್ರಾಮದ ವಸತಿ ನಿಲಯದಿಂದ ಸೋಂಪುರ ಬಾರ್ಡರ್ವರೆಗೆ ರಸ್ತೆಯನ್ನು ದುರಸ್ತಿ ಮಾಡಿ ಎಂದು ತಹಶೀಲ್ದಾರ ಮಹೇಶ್ ಪಾಟೀಲ್ ಇವರಿಗೆ ಸುಂದರಾಜ ತಂದೆ ಲಕ್ಷ್ಮಣ ಮತ್ತು ಗ್ರಾಮಸ್ಥರು ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಔರಾದ ತಾಲೂಕಿನ ಚಿಂತಕಿದಿಂದ ಸೋಂಪುರ ವಾರ್ಡಿನವರೆಗೆ ರಸ್ತೆಯು ಸಂಪೂರ್ಣ ಹಾಳಾಗಿರುತ್ತದೆ. ಇವರಿಂದ ದಿನನಿತ್ಯ ಅಪಘಾತಗಳು ಆಗುತ್ತಿವೆ. ಇದಕ್ಕೆ ಸಂಬಂಧಿತ ಇಲಾಖೆಗಳಿಗೆ ಈಗಾಗಲೇ ಪತ್ರಗಳನ್ನು ನಾವು ಗ್ರಾಮಸ್ಥರು ಪತ್ರಗಳನ್ನು ನೀಡುತ್ತಾ ಬಂದಿದ್ದೇವೆ. ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಚಿಂತಕಿ ಗ್ರಾಮದ ವಸತಿ ನಿಲಯದಿಂದ ಸೋಂಪುರ ಬಾರ್ಡರ್ವರೆಗೆ ರಸ್ತೆಯನ್ನು ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತೇವೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜಕುಮಾರ ನಾಯಕ, ಅಬ್ರಾಹಂ ತಂದೆ ಬಾಬು, ಅನಿಲ ತಂದೆ ಹಣಮಂತ, ಮಾದಪ್ಪ ತಂದೆ ಹಣಮಂತ, ಬಾಳಪ್ಪ ತಂದೆ ಮಷ್ಟಪ್ಪ, ಸಾಯಪ್ಪ ತಂದೆ ಮಲ್ಲಪ್ಪ, ಸ್ಯಾಮಿಯಾಲ್ ತಂದೆ ಅಡ್ಡಪ್ಪ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.